A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸತ್ಸಂಗ ಸಹವಾಸವೇ ಸತ್ಯದ ದಾರಿ. ಯುವಕರಿಗೆ ಆಧ್ಯಾತ್ಮಿಕ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಆಧ್ಯಾತ್ಮಿಕ ಸತ್ಸಂಗದಲ್ಲಿ ಭಾಗವಹಿಸುವಂತೆ ಗುರು ಹಿರಿಯರು ಕುಟುಂಬದಲ್ಲಿ ತಂದೆ ತಾಯಿ ಅವರಿಗೆ ಮಾರ್ಗದರ್ಶನ ನೀಡುವುದು ಅವಶ್ಯ ಇದೆ ಅಂತ ಸಾರಂಗಮಠ ಗಚ್ಚಿನ ಮಠದ ಗುರುಕುಲ ಭಾಸ್ಕರ ಶ್ರೀ ಷ ಬ್ರ ಶ್ರೀ ಪ್ರಭು ಸಾರಂಗದೇವ ಶಿವಾಚಾರ್ಯರು ಹೇಳಿದರು. ಅವರು ತಾಲೂಕಿನ ಬಂದಾಳ ಗ್ರಾಮದ ಬಸಯ್ಯ ಮುತ್ಯಾನ ಮಠದಲ್ಲಿ ಪಟ್ಟಣದ ಸಾರಂಗ ಮಠದ ಲಿಂಗೈಕ್ಯ ಷ ಬ್ರ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರಿಂದ ಅನುಗ್ರಹಿತ ಮಹಾಮಹಿಮ ಶ್ರೀ ಬಸಯ್ಯ ಮುತ್ಯ ಅವರ ಹಿರೇಮಠಿಯವರ ಜಾತ್ರೆ ಹಾಗೂ ಜಗನ್ಮಾತೆ ಶ್ರೀದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಗೌಲಗೇರಿಯ ಶ್ರೀ ಗೊಲ್ಲಾಳೇಶ್ವರ ಮಹಾಪುರಾಣ ಪ್ರವಚನದ ಜ್ಯೋತಿ ಬೆಳಗಿಸಿ ಆಶೀರ್ವಚನ ನೀಡಿದರು. ಪ್ರತಿದಿನ ಸತ್ಯದ ಸಹವಾಸ ಮಾಡಿದಾಗ ಸತ್ಸಂಗವಾಗುತ್ತದೆ ಅಂತ ಹೇಳಿದರು. ಕನ್ನೋಡಿ ಹಿರೇಮಠದ ಶ್ರೀ ಷ ಬ್ರ ಸಿದ್ಧಲಿಂಗ ಶಿವಾಚಾರ್ಯರು ಸಮ್ಮುಖ ವಹಿಸಿ ಆಶೀರ್ವಚನ ನೀಡಿದರು. ಶರಣರ, ಸಂತರ, ಸತ್ಯಪುರುಷರ ತತ್ವ ಆದರ್ಶ ಪಾಲನೆಯಿಂದ ಜೀವನ ಪಾವನವಾಗುತ್ತದೆ ಎಂದರು. ಧೂಳಪ್ಪಗೌಡ ಬಿರಾದರ್ ಬಸವಣ್ಣ ಅವರಾಗಿದ್ದರು. ತಾಲೂಕಿನ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಶಂಕರಲಿಂಗಯ್ಯ ಹಿರೇಮಠ ಅವರು ಸ್ವಾಗತಿಸಿದರು. ಆದರ್ಶ ಶಿಕ್ಷಕ ಮಹಾರುದ್ರಯ್ಯ ಹಿರೇಮಠ ಅವರು ನಿರೂಪಿಸಿ ವಂದಿಸಿದರು. ಸಕಲ ಸದ್ಭಕ್ತ ಮಂಡಳಿ ಬಂದಾಳ ಹಾಗೂ ಶ್ರೀ ಬಸಯ್ಯನ ಮುತ್ಯ ಶಿಷ್ಯವೃಂದ ಭಾಗವಹಿಸಿತು.
ಮಾಡಿದ್ದಾರೆ. ಪುರಾಣ ಪ್ರತಿ ವರ್ಷ ನಾವು ನೀವೆಲ್ಲ ಕೇಳ್ತೇವೆ. ಪುರಾಣ ಕೇಳುವುದರ ಮೂಲಕ ನಮ್ಮ ಮನಸ್ಸು ಪರಿವರ್ತನೆ ಆಗಬೇಕು, ಮನಸ್ಸಿಗೆ ನೆಮ್ಮದಿ ಸಿಗಬೇಕು, ಮನುಷ್ಯನ ಜೀವನ ಸನ್ಮಾರ್ಗದತ್ತ ಹೋಗಬೇಕು ಅನ್ನುವಂಥ ಸದುದ್ದೇಶದಿಂದ ಸತ್ಸಂಗ ಮಾಡಬೇಕು ಅನ್ನುವಂಥ ಮೂಲ ಉದ್ದೇಶವನ್ನು ಇಟ್ಕೊಂಡು ಈ ಪುರಾಣ ಪ್ರವಚನಗಳೆಲ್ಲ ಊರಾಗೂ ಪ್ರಾರಂಭ. ಇತ್ತೀಚಲಾಗಿ ಸಾಮಾನ್ಯವಾಗಿ ಎಲ್ಲ ಊರಾಗೂ ಪುರಾಣ ಪ್ರವಚನಗಳು ನಡೀತಾವೆ. ಆದ್ರೆ ಪುರಾಣಕ್ಕೆ ಬರೋರು ಯಾರು ಅಂತಂದ್ರೆ ಎಲ್ಲ 50 ಮ್ಯಾಲಿನವರೇ ಪುರಾಣಕ್ಕೆ ಬರೋದು, 50 ವರ್ಷ ಮ್ಯಾಲಿನವರು. ಕೊನೆಯ ದಿವಸ ಮಾತ್ರ 25 ವರ್ಷದ ಒಳಗಿನವರು ಬರ್ತಾರೆ. 50 ವರ್ಷ ಮ್ಯಾಲಿನವರು ಅವತ್ತು ಮನೆ ಕಾಯಕ್ಕೆ ಕುಂದಿಸ್ಬಿಟ್ಟಿರ್ತಾರೆ. ನಾ ಹೇಳೋ ತಾತ್ಪರ್ಯ ಏನಂದ್ರೆ, ಇತ್ತೀಚಲಾಗಿ ಈ ಪುರಾಣ ಅನ್ನುವಂಥದ್ದು ಯಾರಿಗೆ ಮೀಸಲಾಗಿದೆ ಅಂತಂದ್ರೆ ವಯೋವೃದ್ಧರಿಗಷ್ಟೇ ಈ ಪುರಾಣ.
ಇಂಥವರಿಗೆ ನಮ್ಮಂಥವ್ರಿಗೆ ಅನ್ನುವಂಥದ್ದು ವಾಡಿಕೆ ಆಗ್ಬಿಟ್ಟದೆ. ಯಾವ ಸಣ್ಣ ಪುರಾಣ ಕೇಳಕ್ ಹೊಂಟಂದ್ರೆ ಇವನಿಗೆ ಪುರಾಣಕ್ಕೆ ಹೋಗ್ತೀವಿ ಅಂತ ತಿಳ್ಕೊಂಡು ಬಹಳ ಆಶ್ಚರ್ಯಚಕಿತರಾಗಿ ಅವನು ಕೇಳ್ತಾರೆ. ಕಾರಣ ಏನಂತಂದ್ರೆ, ಈ ಎಲ್ಲ ಧರ್ಮದ ಕಾರ್ಯ ಮಾಡೋದು ಯಾವಾಗ ಅಂತಂದ್ರೆ ಎಲ್ಲ ಮುಗಿದ ಮ್ಯಾಗ. ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ ಅಂತ ಹೇಳ್ಯಾರ ಶರಣರು. ಮೃತ್ಯು ಮುಟ್ಟದ ಮುನ್ನ ಅಂತ ಹೇಳ್ಯಾರ. ಸಾವು ಬರೋದಕ್ಕಿಂತ ಮೊದಲ ಪೂಜಿಸ.
ಕಲ್ಯಾಣ ಆಗಿ ಹೋಗ್ತದ.
ತಾನು ಪರರಿಗೆ ಕಂದ ಒಲವಿನಾತಗೆ ಬಾಲಹೀನರಾಗಿ ಬಾಬಾ ಮನುಜನೇತಕ್ಕೆ ತ್ಯಾಗವಿಲ್ಲದ ನೂರು ಕಾಲ ಬದುಕಲೇತಕ್ಕೆ ಮಾನನೀಯ ತೋರೆ ಘನದ ಹೋಗಲೇತಕ್ಕೆ ಸತ್ಯವಂತರ ಸಂಗವಿರಲು ಹಿತವೇತಕ್ಕೆ ಸತ್ಯವಂತರ ಸಂಗವಿರಲು ಹಿತವೇತಕ್ಕೆ ನಿತ್ಯ ಜಾತಿಯಾದ ಮೇಲೆ ನಿತ್ಯ ಜಾತಿಯಾದ ಮೇಲೆ.
ಕಟ್ಟಿಗೆ ಪುಡಿ ಹೆಂಗ್ ಮಾರ್ತೀರಿ? ಅದು ಕೂಡ 100-150 ರೂಪಾಯಿ ಕಿಲೋ ಮಾರ್ತು ಕಟ್ಟಿಗೆ ಪುಡಿ. ಏನು ಬೆಲೆ ಇಲ್ಲದ ಕಟ್ಟಿಗೆ ಪುಡಿ 150 ರೂಪಾಯಿ ಕೆಜಿ ಮಾರಬೇಕಾಗಿತ್ತು ಅಂದ್ರೆ ಅದು ಏನ್ ಮಾಡ್ತು? ಸಂಘ ಮಾಡ್ತು. ಯಾವ ಸಂಘ ಮಾಡ್ತು? ಚಹಾ ಪುಡಿ ಸಂಘ ಮಾಡಿತು. ಅದಕ್ಕ ಆ ಚಹಾ ಪುಡಿ ಜೊತೆ ಕಲ್ಲಿನ ಪುಡಿ ಕೂಡ 150 ರೂಪಾಯಿ ಕಿಲೋ ಮಾರಾಟ ಆಯಿತು. ಅಕ್ಕಿ, ಸೋನಾ ಮಸೂರಿ ಅಕ್ಕಿ ಹೆಂಗ್ ಕಿಲೋ ಮಾರಿದೆ? ಅದು 200-200 ರೂಪಾಯಿ ಕಿಲೋ. ಹೌದು. ಮತ್ತೆ ಹಳ್ಳ ಇದ್ದಾವ ನೀವು, ಇವು ಹಳ್ಳ ರೊಕ್ಕ ಕೊಟ್ಟು ಮಾರಿದ. ಮತ್ತೆ ಅಕ್ಕಿ ರೊಕ್ಕ ಕೊಡ್ಕೊಂಡು ಹಳ್ಳ ಸೇಮ್ 100 ರೂಪಾಯಿಗೆ ಮಾರ್ತವ ಮಾರ್ತಲ್ಲ. ಹಂಗ ಹೆಂಗ ಸಂಘ ಮಾಡಿ ನೀರು ಕೂಡ 60 ರೂಪಾಯಿ ಲೀಟರ್ ಮಾರ್ತು, ಹಾಗೆ ಮಾನವ ಮಹಾತ್ಮರ ಸಂಘ ಮಾಡು ಅಂದ್ರೆ ನೀ ದೇವನಾಗ್ತಿ, ಮಹಾದೇವನಾಗ್ತಿ. As the food so the mind, as the company so the person. ಎಂತ ಆಹಾರ ಊಟ.
ನಮ್ದು ಹೆಂಗಾಗ್ಯದಪ್ಪ ಅಂತಂದ್ರೆ, ಮೃತ್ಯು ಸಮೀಪಕ್ಕೆ ಬಂದಾಗ ಅವಾಗ ನಾವು ಶುರು ಮಾಡ್ತೀವಿ. ಹಾಗಾಗಬಾರ್ದು ಅನ್ನೋದಕ್ಕಾಗಿ ವಯಸ್ಸಿದ್ದಾಗಲೇ ಧರ್ಮ ಕಾರ್ಯ ಮಾಡಬೇಕು, ವಯಸ್ಸಿದ್ದಾಗಲೇ ದಾನ ಧರ್ಮ ಮಾಡಬೇಕು, ಹಣ ಇದ್ದಾಗಲೇ ಧರ್ಮ ಕಾರ್ಯ ಮಾಡಬೇಕು. ಮೈಯಾಗ ನೆಣ ಅಂತಾರೆ, ಶಕ್ತಿ ಇದ್ದಾಗೆ ಗುರು ಸೇವಾ ಮಾಡಬೇಕು ಅನ್ನುವಂತಹ ದೃಷ್ಟಿಯನ್ನು ಇಟ್ಕೊಂಡು ನಡೆದಿದ್ದಾರೆ. ಖಂಡಿತವಾಗಿಯೂ ನಮ್ಗೆ ಒಳ್ಳೇದಾಗ್ತದೆ. ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಭಂಗವಯ್ಯ. ಸಂಘವೆರಡುಂಟು, ಒಂದು ಹಿಡಿ ಒಂದು ಬಿಡು. ಸಜ್ಜನರ ಸಂಘ ಮಾಡಿದ್ರೆ ಏನಾಗ್ತದೆ ಅನ್ನೋದು ಗವಾಯಿಗಳು ಬಹಳ ಸುಂದರವಾಗಿ.
ಎಂತವರ ಜೊತೆ ಸೇರಿ ಅಂತ ಮನಸ್ಥಿತಿ ಬೆಳೀತದ. ನೀವು ಇಷ್ಟೇ ಆಡಬೇಡ್ರಿ, ಏನು ಮಾಡಬೇಡಿ, ಒಟ್ಟ ಏನು ಮಾಡಬೇಡಿ. ಯಾರು ಆಡ್ತಾರ ಆಡೋರು ಮಕ್ಕಳು ಕುಂದರಿದ್ದಾರೆ. ಪೊಲೀಸ್ ಏನು ಮಾಡಂಗಿಲ್ಲ, ಆಡೋರಿಗೆ ಏನು ಮಾಡಂಗಿಲ್ಲ. ಮಕ್ಳು ಯಾರು ಕೂತು ನೋಡ್ತಿರ್ತಿಲ್ಲ, ನಿಮಗೆ ಬೂಟಗಾಲಿ ಎರಡು ನಿಮಗೆ ಕರ್ಕೊಂಡೋಗಿ ಆಮೇಲೆ ಅವ್ರಿಗೆ ಆಕ್ಷನ್ ತಗೋತಾರ. ಯಾರು ಬಾ ಅಂತ ಕರ್ಕೊಂತಾರೆ. ಅದಕ್ಕೆ ಸತ್ಸಂಗವನ್ನು ಮಾಡುವುದು. ಬ್ಯಾಡ ಭಾಳ ದೂರ ಹೋಗ್ಬೇಡಿ, ನನಗೆ ಆಗಿ ಗೊತ್ತೇ. ಇದೇ ಸಿದ್ಧಗೊಂಡ ಜೊತೆ ಪುರಾಣ ಹೋಗಿದ್ದೆ ನಾನು. ಹೋದಾಗ ಮುಂಜಾನೆ ನಸೀನಾಗ ಟಿಂಟಿನ್ ಹೋಗ್ಬೇಕಂತ ಇಬ್ರು ಪ್ಲಾನ್ ಮಾಡಿದೆ. ಪ್ಲಾನ್ ಮಾಡಿ ಸಿದ್ದು.
ಅವರ ಸಂಘವನ್ನು ಮಾಡಿ ಕುರಿಯ ಹಿಂಡಿನಲ್ಲಿ ಮಲಯ ಕಂಡ ಅಂತಕ್ಕಂಥ ವಿಚಾರ ತಾವೆಲ್ಲರೂ ಕೂಡ ಅರ್ಥ ತಮಗೆ ತಿಳಿದಂಥ ವಿಚಾರದ. ಆದರೆ ಈ ವಿಚಾರದಲ್ಲಿ.